ಪುರಾತನ ಕಾಲದಿಂದಲೂ ಇದು ನಡೆದು ಬಂದ ಪದ್ಧತಿ. ಸುಮಾರು ಇದಕ್ಕೆ ಶತಮಾನಗಳೇ ಇಲ್ಲ. ಇದು ಅಷ್ಟು ದೊಡ್ಡದಾದ ಮಹಾಗಣಪತಿ ತುಂಬ ಹಿರಿಯರ ಕಾಲದಿಂದಲೂ ನಡ್ಕೊಂಬಂದೈತೆ. ಇಲ್ಲಿ ಹಿಂದೆ ಗೂಳಿಪಟ್ಟಣ ಎಂಬ ಒಂದು ನಾಮಕರಣ ಇತ್ತು. ಗೂಳೂರು ಎಂಬ ಇವಾಗ ಇರೋದಕ್ಕೆ ಗೂಳಿಪಟ್ಟಣ ಅಂತ, ಗೂಳಿಗಳು ವಾಸವಾಗಿರೋದ್ರಿಂದ ಗೂಳಿಪಟ್ಟಣ ಅಂತ ಒಂದು ಹೆಸರಿತ್ತು ಹಿಂದೆ. ಮೃಗಾರು ಋಷಿಗಳು ತಪಸ್ಸಿಗೋಸ್ಕರ ಬಂದು ಅಲ್ಲಿ ಅವರು ವಿಶ್ರಾಂತಿ ಪಡೆಯೋಕ್ಕೋಸ್ಕರ ಬಂದು ಇಲ್ಲಿ ನೆಲೆ ನಿಲ್ಲಿಸಿ, ಆಮೇಲೆ ಕೆರೆ ಬಳಿಗೆ ಹೋಗಿ ಒಂದು ಸ್ವಲ್ಪ ಮಣ್ಣು ತಗೊಂಬಂದು ಇಲ್ಲೇ ಒಂದು ಪ್ರತಿಷ್ಠಾಪನೆ ಮಾಡಿ ಇದನ್ನು ಗೂಳೂರು ಶ್ರೀ ಮಹಾಗಣಪ ಇದೇ ಥರ ಮಾಡ್ಕೊಂಡೋಗ್ಲಿ, ಇಲ್ಲಿ ಉದ್ಭವವಾಗಿ ಅದ್ಭುತವಾಗಿ ಇದು ಒಂದು ಮಹಾ ದೊಡ್ಡ ಗಣಪತಿಯಾಗಿ ಬೆಳ್ಕೊಂಡೋದೈತೆ ಅಂತ ಹೇಳಿ ಅವರ ಆಶೀರ್ವಚನದಿಂದ ಈ ಒಂದು ದೊಡ್ಡ ಗಣಪತಿ ಆಗುವ ಮಟ್ಟಕ್ಕೆ ತಮ್ಮದು ಇದನ್ನು ಶ್ರೀ ಗೂಳೂರು ಮಹಾಗಣಪ ಎಂಬ ಮರುನಾಮಕರಣ ಮಾಡಿದರು. ಭೃಗು ಮಹರ್ಷಿಗಳ ಸ್ಥಾಪನೆ, ಸಂಸ್ಥಾಪಕರು ಗೂಳೂರಿನ ಭೃಗು ಋಷಿಗಳು ಸ್ಥಾಪನೆ ಮಾಡಿದ್ದಾರೆ ಸರ್. ಇದು ವಿಶೇಷ ಅಂದರೆ ನಾವು ಗೌರಿ ಹಬ್ಬದೊಂದು ಒಂದು ಪುಟ್ಟ ಗಣಪತಿ ಕೆರೆಗೆ ಬಳಿಗೆ ಹೋಗಿ ಆ ಪೂಜೆ ಪುನಸ್ಕಾರ 18 ಕೋಮಿನ ಜನಾಂಗದವರಿದ್ದಾರೆ. ಅದರೊಳಗೂ ಮುಸ್ಲಿಂ ಜನಾಂಗವೂ ಒಂದಿದೆ. ಇದರೊಳಗೆ 18 ಕೋಮಿನ ಜನಾಂಗದಲ್ಲಿ ಮುಸ್ಲಿಂ ಜನಾಂಗವೂ ಒಂದಿದೆ. ಪ್ರತಿಯೊಬ್ಬರು ಸಹ ಆ ವಾದ್ಯ ಸಮೇತಗಳಿಗೆ ಪುಟ್ಟ ಗಣಪತಿಯನ್ನು ಕೆರೆ ಬಳಿಗೆ ಹೋಗಿ ತಗೊಂಬಂದು ಮತ್ತು ಈ ಮಾಮೂಲಿ ಇರತಕ್ಕಂಥ ದೇವಸ್ಥಾನದ ಬಳಿ ಒಂದು ತಿಂಗಳ ಕಾಲ ಸತತವಾಗಿ ಪೂಜೆ ಮಾಡ್ತೀವಿ ರೀ, ವಾದ್ಯ ಸಮೇತವಾಗಿ ಮೆರವಣಿಗೆ ಮೂಲಕ. ತದನಂತರ ಅವತ್ತು ಗೌರಿ ಹಬ್ಬದ ಬೆಳಗ್ಗೆ ದಿನದೊಂದು 2 ಟ್ಯಾಕ್ಟ್ರು ಮಣ್ಣು ತಗೊಂಬತ್ತೀವಿ ರೀ. ಗೂಳೂರು ಕೆಳಗೆ ಬೆಳಗ್ಗೆ ಮಣ್ಣು ತಗೊಂಬಂದಿದ ನಂತರ 15 ದಿನಗಳ ಕಾಲ ಆ ಮಣ್ಣನ್ನು ಕೊಳೆ ಹಾಕಿ ನಾರುಗಳ ಮುಖಾಂತರ, ಆಮೇಲೆ ಅದಕ್ಕೆ ಬೇಕಾದ ಪೀಠೋಪಕರಣಗಳು ಸಹ ಹಲಿಗೆಗಳ ಸಹಾಯದಿಂದ ಅವು ಹಲಿಗೆಗಳು ಇರ್ತವೆ, ಪೀಠೋಪಕರಣಗಳು ಇದಾವೆ ಸರ್ ಗಣೇಶ ಕೂರೋದಕ್ಕೆ. ಅದ್ರಾಗ 5 ರಂಧ್ರಗಳಿವೆ. ಒಂದು ಬೆನ್ಗುಜ್ಜು 7 ಅಡಿ 2 ಅಂಗಲ ಇದೆ. ಬಲಭಾಗದ ಗುಜ್ಜು 4 ಅಡಿ 3 ಅಂಗುಲ, ಎಡಭಾಗದ್ದು 4 ಅಂಗಲ 2 ಇಂಚು ಇದೆ. ಮುಂದೆ ಭಾಗದಲ್ಲಿ ಮೊಂಡಿ ಗುಜ್ಜು ಅಂತಾರೆ ಅದಕ್ಕೆ, ಅದು 2 ಇದ್ದಾವೆ, 2.3, 2.2 ಇದ್ದಾವೆ ಅಳತೆ ಪ್ರಕಾರ. ಅದನ್ನು ಬಡಿಗೆಯ ಸಹಾಯದಿಂದ ನಾವು ನೆರವೇರಿಸ್ಕೊಂಡು ಕೊಡ್ತಾರೆ. ತದನಂತರ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ನಾಲ್ಕರೆ ನೆಲ್ಲುಲ್ಲು, ಸೇರುವೆ ಉರಿಗಳು, ಶಪ್ನುಗಳು, ಆ ಭಗವಂತಿಗೆ ಮಾಡಬೇಕಾದ ವೈಖರಿಗಳು ಎಲ್ಲನೂ ಅದರೊಳಗೆ ಇಡ್ತೇವೆ ಸರ್. ಅದು ಕೊಳೆ ಹಾಕಿದ ನಂತರ ತದನಂತರ ನಾವು ಅದನ್ನು ಮಾಡೋಕ್ಕೆ ಅಂತಲೇ ಗಣೇಶನ ವಿಗ್ರಹ ಮಾಡೋಕ್ಕೆ ಶುರು ಮಾಡ್ಕೊತೀವಿ. ಆ ಮಣ್ಣಿನ ತಗೊಂಬಂದು ಪೆಂಟೆ ಸುತ್ತುವುದರ ಮೂಲಕ ಪ್ರತಿಯೊಂದು ಅದಕ್ಕೆ ಬೂದ್ಗುದ್ ಮರನೂ ಬೇಕಾದರೆ ಎಲ್ಲ ಜಾಲಿ ಮರಗಳ ಸಹಾಯದಿಂದಲೂ ಎಲ್ಲ ಮಾಡಿ ಬಡಗಿಗಳ ಸಹಾಯದಿಂದ ಜೋಡಣೆ ಆಗಿರುತ್ತದೆ. ಅದಾದ ನಂತರ ಈ ದೀಪಾವಳಿ ದಿವಸ, ಬಲಿಪಾಡ್ಯಮಿ ದಿವಸ ಅದು ನಾವು ಚಿಕ್ಕ ಪುಟ್ಟ ಗಣಪತಿಯನ್ನು ಅದನ್ನು ಇದರೊಳಗೆ 2 ಗಣಪ ಇದ್ದಾವೆ, ಒಂದು ಹೊರಗಣಪ, ಒಂದು ಒಳಗಣಪ. ಅದು ಬಲಿಪಾಡ್ಯಮದೊಂದು, ಇದು ವಿಜಯದಶಮಿದೊಂದು ಅದನ್ನು ಹೊಟ್ಟೆ ಒಳಗೆ ಓಪನ್ ಬಿಟ್ಟಿರ್ತೀವಿ ಒಂದು ಗರ್ಭ ಅಂತ. ಅದನ್ನು ಅದಕ್ಕೆ ಬೇಕಾದ ಆ ಗಣಪನಿಗೆ ಬೇಕಾದ ಎಡೆಗಳನ್ನು ಸಹ ಅದರೊಳಗೆಲ್ಲ ನೈವೇದ್ಯವೊಂದಿಗೆ ಎಲ್ಲ ಪ್ರತಿಯೊಂದು ಇದು ಮಾಡಿ ಆ ಪುಟ್ಟ ಗಣಪತಿನೂ ಆ ದೊಡ್ಡ ಗಣಪತಿ ಒಳಗೆ ಇಡ್ತಾರೆ. ಬ್ರಾಹ್ಮಣ ಲಗ್ನದಲ್ಲಿ ಎಲ್ಲ 18 ಕೋಮಿನ ಜನಾಂಗದ ಮುಖಾಂತರ ಅದನ್ನು ಅದು ಆ ಗಣಪತಿಯನ್ನು ಪುಟ್ಟ ಗಣಪತಿಯನ್ನು ಅದರೊಳಗೆ ಇಟ್ಟು ಬ್ಲ್ಯಾಕ್ ಮಾಡಿಬಿಡ್ತಾರೆ. ತದನಂತರ ಒಂದು ತಿಂಗಳ ಕಾಲ ಸತತವಾಗಿ ಪೂಜಾ ವೈಖರಿಗಳು ಸಹ ಕಾರ್ತಿಕ ಮಾಸ ನಡೆಯುತ್ತದೆ. ಈ ವರ್ಷ 22, 23 ಶನಿವಾರ ಭಾನುವಾರ ಬಂದಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸ್ತಾರೆ. ಹೋದನೇ ವರ್ಷವೂ ಸಹ ಶನಿವಾರ ಭಾನುವಾರ ಬಂದಿತ್ತು. ಇದಕ್ಕೆ ಅನೇಕ ಮನರಂಜನೆ ಕಾರ್ಯಕ್ರಮಗಳು ಸಹ ಇರುತ್ತವೆ. ಚಿಟ್ಟಿಮೇಳ, ಗೆಜ್ಜೆನಾದ, ಸೋಮನ ಕುಣಿತ, ಕೀಲು ಕುದುರೆ ನರ್ತನ, ನಂದಿ ಧ್ವಜ, ಹಾಗೆ ಪಟಾಕಿ ವಾಯು ಅಂತೂ ತುಂಬ ಇರ್ತೈತೆ ರೀ. ಅರಸೀಕೆರೆಯಿಂದ ಪಟಾಕಿ ವಾಯುಗಳು ಇರ್ತೈತೆ ಹೆಚ್ಚಿನ ಹಂಗೆ. ಅದೇ ರೀತಿ ಶನಿವಾರ ಭಾನುವಾರದಂದು ಸಹ ಅನ್ನದಾಸೋಹದ ವ್ಯವಸ್ಥೆಯೂ ಇರ್ತೈತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.